ನಮಸ್ಕಾರ ವೀಕ್ಷಕರೇ, ಇದು Siri 2019 vlogs ಮಾತಾಡ್ತಾ ಇರೋದು. ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಕೊಟ್ಟಿಗೆಹಾರದಿಂದ ಹೋದ್ವಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋದ್ವಿ ಕೊಟ್ಟಿಗೆಹಾರ ಕಡೆಯಿಂದ. ಅಲ್ಲಿ ಪರಿಸರ ಎಲ್ಲದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ನೋಡಿ ಪರಿಸರ ಎಲ್ಲ. ಉದ್ದಕ್ಕೂ ರೋಡ್ ಉದ್ದಕ್ಕೂ ತುಂಬ ಚೆನ್ನಾಗಿದೆ. ನಾವು ಮಂಗಳೂರು ಗಾಡಿಗೆ ಹೋಗಿದ್ದು. ಭದ್ರಾವತಿಯಿಂದ ಮಂಗಳೂರು ಗಾಡಿಗೆ ಹೋಗಿ ಉಜಿರೆ ಇಳಿದ್ವಿ. ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋದ್ವಿ. ಅಲ್ಲಿವರೆಗೂ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಫುಲ್ ಬೆಟ್ಟ ಗುಡ್ಡ ರೋಡನ್ನ ಕ್ರಾಸ್ ಘಾಟ್ ಸೆಕ್ಷನ್ನು ಎಲ್ಲ ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ. ಈ ಥರ ನನಗೆ ತುಂಬ ಇಷ್ಟ ಆಯಿತು. ಅದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಮಂಗಳೂರು ಗಾಡಿಗೆ ಹೋಗ್ತಾ ಇರೋ ರೋಡು, ಮಂಗಳೂರಿಗೆ ಹೋಗೋ ರೋಡು. ಭದ್ರಾವತಿಯಿಂದ ಕಡೂರು, ಕಡೂರಿಂದ ಚಿಕ್ಕಮಗಳೂರು, ಚಿಕ್ಕಮಂಗ್ಳೂರಿಂದ ಇದು ಮಂಗಳೂರಿಗೆ ಹೋಗೋ ರೂಟು. ಚಿಕ್ಕಮಂಗ್ಳೂರಿಂದ ಮಂಗಳೂರು ಕರೆಕ್ಟು. ಚಿಕ್ಕಮಗಳೂರು ಬಿಟ್ಟಿದೆ, ಎಷ್ಟೋ ಹೊತ್ತಾಯಿತು. ಚಿಕ್ಕಮಂಗ್ಳೂರಿಂದ ಮಂಗಳೂರಿಗೆ ಹೋಗೋ ರೂಟ್ ಇದು ನೋಡಿ. ತುಂಬ ಘಾಟ್ ಸೆಕ್ಷನ್ ಇದು. ರೋಡ್ ಚೆನ್ನಾಗಿದೆ, ಫುಲ್ಲು ಕರ್ವು ಥರ ಇಲ್ಲ, ರೋಡ್ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಪರಿಸರ ನೋಡಿ, ಎಷ್ಟು ಚೆನ್ನಾಗಿದೆ. ಬೆಟ್ಟ ನೋಡ್ರಿ, ಬೆಟ್ಟ ಬೆಟ್ಟ ನಂಗೆ ತುಂಬ ಇಷ್ಟ ಆಯಿತು ಗಾಡೀಲಿ ಹೋಗೋಕ್ಕೆ. ಇದಕ್ಕಿಂತ ಟ್ರೈನಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತಂತೆ. ಟ್ರೈನ್ಗೆ ಹೋಗೋಕ್ಕಾಗಲಿಲ್ಲ ನಮಗೆ. ಹಾಸನದ ಮಾರ್ಗವಾಗಿ ಟ್ರೈನಲ್ಲಿ ಹೋಗ್ಬೇಕು. ಇದು ಎಂತೂ ದೇವಸ್ಥಾನ ಸಿಗುತ್ತೆ ಮಧ್ಯದಲ್ಲಿ, ಅಲ್ಲಿ ನಿಲ್ಲಿಸ್ಬಿಟ್ಟು ಹೊರಟರು. ಆವಾಗ ವಿಡಿಯೋ ಮಾಡ್ಕೊಂಡಿದ್ದು. ಹಿಂಗೆ ಫುಲ್ಲು ಅಲ್ಲಿವರೆಗೂ ಧರ್ಮಸ್ಥಳಕ್ಕೆ ಹೋಗೋವರೆಗೂ, ಉಜಿರೆಗೆ ಹೋಗೋವರೆಗೂ ಇದೇ ರೀತಿ ಕರುವು ಇರುತ್ತೆ. ಇಲ್ಲಿ ಜನ ಎಲ್ಲ ಕಾರ್ನಲ್ಲಿ ಬಂದಿರೋ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಡೆ ಸೈಡ್ ನೋಡಿ, ಆ ಸೈಡ್ ಎಷ್ಟು ಚೆನ್ನಾಗಿದೆ ಸೈಡ್ ಕಡೆ.
ನೋಡೋಕ್ಕೆ ಆನಂದ, ಕಣ್ಣಿಗೆ ತಂಪಾಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ. ತುಂಬ ತುಂಬಾನೇ ಚೆನ್ನಾಗಿದೆ. ಫುಲ್ ಮೋಡ ಆಗಿತ್ತು, ಮಳೆ ಬರೋ ಥರ ಫುಲ್ ಮೋಡ ಆಗಿತ್ತು. ಹಂಗಾಗಿ ಫುಲ್ ಕತ್ತಲೆ ಆಗಿದೆ. ನಾವು ಬೆಳಗ್ಗೆ 6:30ಗೆ ಭದ್ರಾವತಿ ಹತ್ತಿದ್ದು. ಕಡೂರಿಂದ ಚಿಕ್ಕಮಗಳೂರು ಬಿಟ್ಟಿದ್ದು ಇದು 6:30ಯಿಂದ 7:30, 8:30ಗೆ ಚಿಕ್ಕಮಗಳೂರು ಬಂತು. 8:30ಯಿಂದ
ಉಣ್ಣಕ್ ಮನೇಲಿ ಇಷ್ಟನೇ ಆಗೋದಿಲ್ಲ ಅಲ್ಲ, ಇದು ಮಾಡಿದ್ರೆ
9:30ಗೆ ಇದು ನಾನು ವಿಡಿಯೋ ಮಾಡ್ತಾ ಇರೋದು 9:30 ಗಂಟೆದು.
ಇಷ್ಟು ರುಚಿ ಬರೋದೇ ಇಲ್ಲ.
ನೋಡಿ, ಧರ್ಮಸ್ಥಳಕ್ಕೆ ಬಂದ್ವಿ. ಧರ್ಮಸ್ಥಳಕ್ಕೆ ಬಂದು ಊಟ ಪ್ರಸಾದ ನಡೀತಾ ಇತ್ತು, ಊಟ ಮಾಡಿದ್ವಿ. ಆಮೇಲೆ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದ್ವಿ ಒಂದು ಕಡೆಯಿಂದ. ಧರ್ಮಸ್ಥಳದ ದೇವಸ್ಥಾನಕ್ಕೆಲ್ಲ ಒಳಗಡೆ ಹೋಗಿ ಬಂದಮೇಲೆ ಊಟಕ್ಕೆ ಹೋಗಿದ್ದು. ದೇವಸ್ಥಾನದ ಚಿನ್ನದ ರಥ ಇದೆಯಲ್ಲ ಹೊರಗಡೆ, ಅದು ವಿಡಿಯೋ ಮಾಡಿರೋದು ನಾನು. ಇದು ಪ್ರವಚನ ಮಂಟಪ ಇದು. ಇದೆಲ್ಲ ನೋಡಿ, ಇದು ಕುಕ್ಕೆ ಸುಬ್ರಹ್ಮಣ್ಯ. ಇದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಲಾಡ್ಜಲ್ಲಿ ಇರುತ್ತಲ್ಲ, ಅವರೆಲ್ಲ ಕುತ್ಕೊಂಡಿರ್ತಾರಲ್ಲ ಆಫೀಸಲ್ಲಿ ಇದನ್ನ ಮಾಡಿದ್ದಾರೆ ನೋಡಿ. ನಾಗರ ಇದನ್ನ ಮಾಡಿದ್ದಾರೆ ನೋಡಿ, ಸ್ನೇಕ್. ಅದನ್ನ ವಿಗ್ರಹನ ಮಾಡಿದ್ರು, ಅದನ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನಾವು ಪೂಜೆ ಮಾಡಿಸಿದ್ವಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ, ಅದನ್ನ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದಿಷ್ಟೆಲ್ಲ ಕೊಟ್ಟಿದ್ದಾರೆ ಪೂಜೆಗೆ ಅಂಥೇಳಿ. ನಮಗೆ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀವಿ ನೋಡಿ. ಪೂಜಾ ಸ್ಥಳ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಯಾಗಶಾಲೆ, ಸರ್ಪ ಯಾಗಶಾಲೆ ಇದು ನೋಡಿ. ಇದೆಲ್ಲ ಕುತ್ಕೊಂಡಿದ್ದಾರೆ, ಅವರವ್ರ ನಂಬರಲ್ಲಿ ಹೋಗಿ ಕುತ್ಕೋಬೇಕು. ಹಂಗಾಗಿ ಎಲ್ಲರೂ ಓಡಾಡ್ತಾ ಇದ್ರಲ್ಲಿ. ಸಂಕಲ್ಪ ಮಾಡ್ಕೋಬೇಕಂತೆ ಅಲ್ಲಿಗೆ ಹೋಗಿದ್ದೆ ನಾನು. ಸಂಕಲ್ಪ ಮಾಡ್ಕೊಂಡು ಬಂದು ಮತ್ತೆ ಕುತ್ಕೊಂಡ್ವಿ.
ಹೋಗಿ ಕುಡ್ಕೊಂಡಿದ್ವಿ, ಅವ್ರು ಕಳಿಸಿದ್ರು ಸಂಕಲ್ಪ.
ಏನ್ ಸಂಕಲ್ಪ ಅಂತ ಕೇಳ್ತಾರೆ. ನಮ್ಮ ಪ್ರಾಬ್ಲಮ್ಗಳು ಏನಿರುತ್ತೆ ಆ ಪ್ರಾಬ್ಲಮ್ಗಳು ಹೇಳ್ಕೊಂಡ್ರೆ ಅದ್ರ ಬಗ್ಗೆ ಪೂಜೆ ಮಾಡಿ ಕೊಡ್ತಾರೆ. ಆಮೇಲೆ ಬಂದು ನಾವು ನಮ್ಮ ನಂಬರ್ನಲ್ಲಿ ಕುತ್ಕೋಬೇಕು.
ಇನ್ನೊಬ್ರು ಬರ್ತಾರ, ಕುತ್ಕೋ.
ನೋಡಿ, ಪೂಜೆ ಮುಗೀತು. ಇದು ಕುಮಾರಧಾರ ನದಿಗೆ ಹೋಗಿದ್ವಲ್ಲ, ಅಲ್ಲಿ ಕುಮಾರಧಾರ ನದಿ ಒಳಗಡೆ ಇಳಿಯಕ್ ಬಿಡಲ್ಲ ನೋಡಿ. ಅದು ನದಿ, ಅದು ಅಲ್ಲಿಗೆ ಬಿಡಲ್ಲ ನಮ್ಮನ್ನ. ಆ ಕಡೆ ಗೇಟ್ ಹಾಕಿದ್ದಾರೆ ನೋಡಿ. ಈ ಬ್ಯಾರಲ್ನಲ್ಲಿ ನೀರು ಹಾಕಿರ್ತಾರಲ್ಲ, ಆ ನೀರನ್ನೇ ನಾವು ಸ್ನಾನ ಮಾಡ್ಕೋಬೇಕು. ಅಲ್ಲಿ ನದಿಗೆ ಬಿಡಲ್ಲ ನೋಡಿ. ಅದು ನದಿ, ಕುಮಾರಧಾರ ನದಿ.
ಪೂಜೆ ಮಾಡಾದ್ಮೇಲೆ ಕುಮಾರಧಾರ ನದಿಲಿ ಹೋಗಿ ಒಂದು ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡ್ಕೊಂಬನ್ನಿ ಅಂತ ಹೇಳಿದರು. ಸ್ನಾನನಾದರೂ ಮಾಡ್ಕೋಬಹುದು, ಹಾಗೆ ಆದರೂ ಹಂಗೆ ಪ್ರೋಕ್ಷಣೆ ಮಾಡ್ಕೋಬಹುದು ಅಂತ ಹೇಳಿದರು. ನಾವು ರೂಮ್ಗೆ ಹೋಗಿ ರೂಮಲ್ಲಿ ಸ್ನಾನ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ. ಊಟ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸಂಜೆ ಟೈಮ್ ಹೋಗಿ ಅಂತ ಹೇಳಿದರು. ಬಂದು ನೀರೇ ಪ್ರೋಕ್ಷಣೆ ಮಾಡಿಕೊಂಡು ಇಲ್ಲಿಂದ ನಮ್ಮ ರೂಮ್ಗೆ ಹೋಗಿದ್ವಿ. ಅವರೇ ರೂಮು ಊಟ ಎಲ್ಲ ಸಪ್ರೇಟ್ ನಮಗೆ ಕೊಡ್ತಾರೆ ನೋಡಿ. ಅಲ್ಲಿದೆ ಒಂದು ನೋಟ ಕುಮಾರಧಾರ ನದಿಗೆ ಹೋಗಿದ್ವಲ್ಲ, ಅಲ್ಲಿದೆ ಒಂದು ನೋಟ ಇದು. ನಮ್ಮ ಮಗ, ನನ್ನ ತಂಗಿ, ಮೂರು ಜನ ಆಟೋದಲ್ಲಿ ಹೋದ್ವಿ.
ಎಲ್ಲ ಐತೆ. ಹೌದಾ? ಹಾ ಹಾ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗ ಮಧ್ಯದಲ್ಲಿ ನೋಡಿ ಕುಮಾರಧಾರ ನದಿ ಎಷ್ಟು ಚೆನ್ನಾಗಿದೆ,
ಏನಿದು ಸೇತುವೆ ದೊಡ್ಡದೈತೆ ಅಲ್ಲ, ಜಾಸ್ತಿ ನೀರ್ ಬಿಟ್ಟಿದಾರಲ್ಲ. ಅಂದ್ರೆ ಹೊಳೆ ತುಂಬಿದಾಗ ಇನ್ನೂ ಜಾಸ್ತಿ ಇತ್ತೇನೋ.
ಇದೆಯಾ ನೋಡೋಣ.
ಅದೇನು ಮತ್ತೆ ಅಲ್ಲಿ ನಡ್ದಾಡಕ್ ಬಿಟ್ಟಿದಾರ ಅದು?
ನೀರು ಜಾಸ್ತಿ ಆದಾಗ ಅಂದ್ರೆ ಅಲ್ಲಿಗೆ ಆಗ್ತದೆ.
ಅಲ್ಲಿಗೇನಾ? ಹಾ,
ಎಷ್ಟು
ಅಯ್ಯೋ ಓಡಾಡ್ಬೋದು ಕಣ, ಎಷ್ಟು ದಪ್ಪ ಇದೆ ನೋಡು ಮೀನು.
ಎಷ್ಟು ನೀಟಾಗಿದೆ.
ತೆಗಿ ಮೊಬೈಲ.
ಪ್ರಾಬ್ಲಮ್ ಇದು ಏನು, ಒಂದು ಬಟ್ಟೆ ಗಿಟ್ಟೆ ಏನು ಯಾರನ್ನೂ ಬಿಡ್ತಾ ಇಲ್ಲ ಆ ಕಡೆಗೆ.
ಅಲ್ಲ ಎಷ್ಟು ಓಡಾಡ್ಬೋದು, ಎಷ್ಟು ಚೆನ್ನಾಗೈತೆ. ನೀರಂತ ಆಳ ಇಲ್ಲ ನೋಡಲ್ಲಿ.
ಚೆನ್ನಾಗಿದೆ ನೀರೆಲ್ಲ, ಗಲೀಜಿಲ್ಲ.
ಓ, ಅಲ್ಲೆಲ್ಲ ಒಸಿ ಗಲೀಜ್ ಮಾಡ್ತಿರ್ಲಿಲ್ಲ ಗಂಗ ಅಲ್ಲೆಲ್ಲವಾ.
ಹಾ
ಬಟ್ಟೆ ಅಂತ ಸೃಷ್ಟಿ ಟ್ರಾಶ್ ರಾಶಿ.
ಹ್ಞೂ, ಅಲ್ಲೆಲ್ಲ ಸ್ನಾನ ಮಾಡ್ತಿದ್ವಿ ಅಲ್ಲ, ಎಲ್ಲ ತೆಗ್ದಾರ ನೋಡು.
ನಾನು ಅನ್ನಪೂರ್ಣನ ಒಂದ್ಸರಿ ಬಂದಾಗ ಸ್ನಾನ ಮಾಡ್ಕೊಂಡು ಹೋಗಿದ್ದೆ.
ಹಾ, ಕ್ಲೀನ್ ಐತಿ ಈಗ ಅಲ್ವಾ?
ಎಷ್ಟು ನೀಟಾಗೈತೆ ನೋಡ್. ಅದಕ್ಕೆ ಮತ್ತೆ ಜನಗಳಿದ್ರವ ಗಲೀಜ್ ಜಾಸ್ತಿ.
ಹಾ, ಗಲೀಜ್ ಜಾಸ್ತಿ ಅಂತ ಹೇಳೋದು. ನೀನ್ ನಡಿ ಆ ಕಡೆಗೆ.
ಮತ್ತೆ ಆಟೋದಲ್ಲಿ ಹೊರಟ್ವಿ. ನನ್ನ ತಂಗಿ, ನನ್ನ ಮಗ ಮತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಹೋದೆ ನಾನು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದು ಕುಕ್ಕೆ ಸುಬ್ರಹ್ಮಣ್ಯ
ಕುಮಾರಧಾರ, ಕುಕ್ಕೆ ಸುಬ್ರಹ್ಮಣ್ಯದಾಗ ಕುಮಾರಧಾರ ಅಂತ ಬೋರ್ಡ್ ಹಾಕಿದ್ದಾರೆ.
ಕುಮಾರಧಾರ ನದಿ.
ಸೀದಾ ನಮಗೆ ದೇವಸ್ಥಾನಕ್ಕೆ ಬಿಟ್ಬಿಡ್ರಿ. ದೇವಸ್ಥಾನ ಸುತ್ತಾರ್ದ್ ಬಿಡೋಣ ಬಾ, ಆಮೇಲೆ ಹೋಗೋಣ ಬೇಕಾರೆ.
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಕುಮಾರಧಾರ ನದಿಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಪಾಪ ಆಟೋದವ್ರು ತುಂಬ ಒಳ್ಳೆಯವರು, ನಿಲ್ಲಿಸ್ಬಿಟ್ಟು ಅಲ್ಲಿ ಹೊಳೆ ನೋಡಕ್ ಬಿಟ್ರು ನೋಡಿ, ನಿಲ್ಸಿದ್ರು ಅವರೇ. ನೋಡಿ, ಕುಮಾರಧಾರ ನದಿ ಅಲ್ವಾ ಇದು, ಅದಕ್ಕೆ ಅವರೇ ನಿಲ್ಲಿಸಿ ನೋಡ್ಕೊಂಬನ್ನಿ ಅಂತ ನಿಲ್ಸಿದ್ರು.
ಅಯ್ಯೋ ಸಖತ್
ದೇವಸ್ಥಾನಕ್ಕೆ ಬಂದ್ವಿ. ಈಗ ಅಲ್ಲಿ ಆಟೋ ಇಳಿದ್ವಿ, ರೋಡ್ ಸೈಡೆಲ್ಲ ಇಳಿಸಿದ್ರು. ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಲಿಗೆ ಬಂದ್ವಿ. ಇವಾಗ 6:30 ಅಂದರೆ 6:30, ಸಂಜೆ 6:30. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಇದು ಮಾರನೇ ದಿವಸ, ನೆಕ್ಸ್ಟ್ ಡೇ ದೇವಸ್ಥಾನದ ಸರ್ಪ ಸಂಸ್ಕಾರ ಮಾಡ್ತಾರಲ್ಲ, ಅಲ್ಲಿ ರೋಡ್ ಇದು.
ಕಣ್ಣಲ್ಲಿ ನೋಡ್ದಂಗೆ ಬರಲ್ಲ ಇದ್ರೊಳಗೆಲ್ಲ.
ಅಲ್ಲಿದೊಂದು ವಿಡಿಯೋ ನೋಡ್ರಿ, ಎಷ್ಟು ಚೆನ್ನಾಗಿದೆ ಪರಿಸರ. ಇದನ್ನ ನಂಗೆ ವಿಡಿಯೋ ತಕ್ಕೋಬೇಕಂತ ತುಂಬ ಆಸೆ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯಾಕ್ ಸೈಡ್ ಬೆಟ್ಟ ಎಲ್ಲ. ನೆಕ್ಸ್ಟ್ ಡೇ ಮತ್ತೆ ಪೂಜೆ ಇತ್ತು, ಪೂಜೆಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆನೆ. ಬೆಳಗ್ಗೆನೆ ಅಂದರೆ 5:30ಗೆ ಹೋಗಿದ್ವಿ. ಅವಾಗೇನು ವಿಡಿಯೋ ತೆಗಿಲಿಲ್ಲ, ಎಲ್ಲ ಫುಲ್ಲು ಮೋಡ ಆಗಿತ್ತು. ಬೆಳಗ್ಗೆ 5:30ದೇ ಇರ್ಬೇಕು ಅನ್ಸುತ್ತಿದೆ. ನನಗೆಲ್ಲ ಮರ್ತೋಗ್ಬಿಟ್ಟಿದೆ, ಯಾವ ಟೈಮಲ್ಲಿ ತೆಗೆದೆ ಅನ್ನೋದೇ ಮರ್ತು ಬಿಟ್ಟಿದ್ದೀನಿ ನಾನು. ನಮ್ಮ ತಂಗಿನೂ ನನ್ನ ಮಗನೂ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ. ನಾನು ಹಿಂದ್ಗಡೆಯಿಂದ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗ ಯಾವ್ದಾದ್ರು ಮಕ್ಕಳು ಸಿಕ್ಕಿದ್ರೆ ಸಾಕು, ಆ ಮಕ್ಳು ತಲೆ ಮೇಲೆ ಕೈ ಇಟ್ಟು ಕೈ ಇಟ್ಟು ಬರ್ತಿರ್ತಾನೆ. ಆ ಮಕ್ಕಳಿಗೆ ಕಿತಾಪತಿ ಮಾಡ್ತಾ ಇರ್ತಾನೆ. ಯಾವಾರು ಮಕ್ಕಳು ಸಿಕ್ಕಿದ್ರೆ ಸಾಕು, 5 ವರ್ಷದವು, 6 ವರ್ಷದ ಹುಡುಗರು ಹುಡುಗಿರು, 10 ವರ್ಷದ ಮಕ್ಕಳು ಹುಡುಗರು ಸಿಕ್ಕಿದ್ರೆ ಸಾಕು, ಕರೆದು ಕರೆದು ಮಾತಾಡಿಸ್ತಿರ್ತಾನೆ ಅವ್ರಿಗೆ. ನೋಡಿ ಮೋಡ ಆಗಿದೆ, ಮೋಡ ಮೋಡ ನೋಡಿ, ಮಳೆ ಮೋಡ, ಮಳೆ ಬರೋ ಥರ ಆಗಿದೆ. ಸರ್ಪ ಸಂಸ್ಕಾರ ದೇವಸ್ಥಾನಕ್ಕೆ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ರೋಡ್ ಅದು. ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ ನಾವು, ಸುಬ್ರಹ್ಮಣ್ಯ ಮಠ. ನಾವು ವಿಡಿಯೋ ತೆಗೆದು ಎಷ್ಟೋ ದಿವಸ ಆದಮೇಲೆ ಪುನಃ ವಿಡಿಯೋ ಮಾಡ್ತಾ ಇರೋದ್ರಿಂದ, ಎಡಿಟ್ ಮಾಡ್ತಾ ಇರೋದ್ರಿಂದ ಅದನ್ನೆಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಹಾಗಾಗಿ ನೀವೆಲ್ಲರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ತಪ್ಪು ಹೇಳಿದ್ರೆ ನೀವೆಲ್ಲ ಕಮೆಂಟಲ್ಲಿ ಹೇಳಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಅದ್ಯಾವುದು ಯಾವ ಹೇಗಿದೆ, ನೀವು ಯಾವಾಗ ಹೋಗಿದ್ರಿ, ಏನಕ್ಕೆ ಹೋಗಿದ್ರಿ ಎಲ್ಲ ತಿಳಿಸಿ. ನೋಡಿ, ಸಂಜೆ 6:30ಗೆ ಇದು. ಮತ್ತೆ ಸಂಜೆ ಟೈಮು ಏನು ಹೋಗ್ತಾ ಇರೋವಾಗ ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. 6:30ಲಿ ಇದು, 6 ಗಂಟೆ, 6 ಗಂಟೆಲಿ, 6:30 ಅಲ್ಲ, ಸಂಜೆ 6 ಗಂಟೆ. ಹೌದು, ಅವರು ಫಲಹಾರ ಬಂದು ತಗೊಳ್ರಿ ಸಂಜೆ 6ರಿಂದ 7 ಗಂಟೆವರೆಗೂ ಅಂತ ಹೇಳಿದರು. ನಾವಿನ್ನೂ ಟೈಮ್ ಐತಲ್ಲ, ಹಸಿವಾಗಿರಲಿಲ್ಲ. 6 ಗಂಟೆಗೆ ಏನು ತಿನ್ನೋದು ಅಂತ ಹೇಳ್ಬಿಟ್ಟು 6:30ಗೆ ಹೋದ್ವಿ. ಫಲಹಾರ ಕೊಟ್ಟಿದ್ದರು, ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ಅವಲಕ್ಕಿ ಇಷ್ಟು ಕೊಟ್ಟಿದ್ದರು. ಅದಕ್ಕೆ ಹಾಲು ಬಿಟ್ಟಿದ್ರು, ಬಾದಾಮಿ ಹಾಲು ಬಿಟ್ಟಿದ್ರು. ತಿನ್ನೋಕ್ಕೆ ತುಂಬ ಚೆನ್ನಾಗಿತ್ತು. ಹಾಲು ಕೊಟ್ಟಿದ್ದರು, ಟೀ ಕಾಫಿ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಸಪ್ರೇಟ್ ಪೂಜೆ ಮಾಡಿಸ್ದವ್ರಿಗೆ ಸಪ್ರೇಟ್ ಕೊಡ್ತಾರೆ ಈ ರೀತಿ. ಇದು ಪಾರ್ಕ್ ಇತ್ತಲ್ಲ, ಚೆನ್ನಾಗಿದೆ ಅಂತ ವಿಡಿಯೋ ತಕ್ಕೊಂಡೆ. ನೋಡಿ, ನಮಗೆ ಊಟ ಕುತ್ಕೊಂಡಿದ್ದೀವಿ ನೋಡಿ, ಊಟ ಅಲ್ಲ ಫಲಹಾರ ಅಂತಾರಲ್ಲ, ಸಂಜೆ ಟೈಮು 6:30ಲಿ ಕುತ್ಕೊಂಡಿರೋದು, 6:45 ಆಗಿತ್ತು.
ಏನಾಗಲ್ಲ ಕಣೆ.
ವಿಡಿಯೋ ಮಾಡ್ಕೊಂಡಿದ್ದೀನಿ ಅದೆಲ್ಲ. ಎಲ್ಲ ವಿಗ್ರಹ ಚೆನ್ನಾಗಿದೆ ನೋಡಿ, ವಿಡಿಯೋ ಮಾಡ್ಕೊಂಡಿದ್ದೀನಿ. ಹೊಳೆ ನೋಡಿ, ಸ್ವಲ್ಪ ಸಂಸ್ಕಾರ ಹೋಗ್ತಾ ಇದೆ, ಮುಗೀತಲ್ಲ ಅದು. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗೋ ಜಾಗದಲ್ಲಿ ಈ ಥರ ಹೊಳೆ ಸಿಗುತ್ತೆ. ದೇವಸ್ಥಾನಕ್ಕೆ ದಾರಿ, ದೇವರ ದರ್ಶನಕ್ಕೆ ದಾರಿ. ಇದು ಕುಕ್ಕೆ ಸುಬ್ರಹ್ಮಣ್ಯ, ಅದು ಕುಕ್ಕೆ ಸುಬ್ರಹ್ಮಣ್ಯ, ಇದು ಆದಿ ಸುಬ್ರಹ್ಮಣ್ಯ ದೇವಸ್ಥಾನ. ಇದು Siri 2019 vlogs ಮಾತಾಡ್ತಿರೋದು.
ನೋಡಿ, ಅವಲಕ್ಕಿ ಮತ್ತು ಉಪ್ಪಿಟ್ಟು ಎರಡು ಕೊಟ್ಟಿದ್ರು. ಕಾಫಿ, ಟೀ, ಹಾಲು ಎಲ್ಲ ಕೊಡ್ತಾರೆ. ಮತ್ತು ತುಂಬ ಚೆನ್ನಾಗಿತ್ತು ಊಟ ಮತ್ತು ಪೂಜೆ ಎಲ್ಲ ಚೆನ್ನಾಗಿತ್ತು. ನನ್ನ ಚಾನಲ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ನೀವು ಯಾವುದಕ್ಕೆ ಹೋಗಿದ್ರಿ, ಏನೇನು ನೋಡಿದ್ರಿ, ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನೆಲ್ಲನೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ನೋಡಿದವ್ರಿಗೆಲ್ಲ ಧನ್ಯವಾದಗಳು. ಇದು Siri 2019 ವರ್ಕ್ ವ್ಲಾಗಿಂದ.